ತಕ್ಷಣಕ್ಕೆ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಯಾರನ್ನು ಸಂಪರ್ಕಿಸಬೇಕು ಎಂಬುದು ಅತಿ ಮುಖ್ಯವಾಗಿ ತಿಳಿಯಬೇಕಾದ ವಿಷಯವಾಗಿದೆ.
ವಾಹನದಲ್ಲಿದ್ದ ಜನರಿಗೆ ಅಥವಾ ವಾಹನಕ್ಕೆ ಸಣ್ಣ ಪುಟ್ಟ ಅಪಘಾತವಾಗಿದ್ದರೂ ಅಪಘಾತ ಮಾಡಿದವರು ಸ್ಥಳದಿಂದ ಓಡಿ ಹೋಗಬಾರದು. ಹೀಗೆ ಮಾಡಿದರೆ ಅಂತಹ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬಹುದು.
ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಯಾರನ್ನು ಸಂಪರ್ಕಿಸಬೇಕು ಎಂಬುದು ಅತಿ ಮುಖ್ಯವಾಗಿ ತಿಳಿಯಬೇಕಾದ ವಿಷಯವಾಗಿದೆ.
ಹೀಗೆ ಮಾಡಿದರೆ ಅಂತಹ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬಹುದು.
ಅಪಘಾತಕ್ಕೀಡಾದ ವಾಹನದಲ್ಲಿ ಎಲ್ಲರೂ ಸುರಕ್ಷಿತವಾಗಿದ್ದಾರೆಯೇ ಅಥವಾ ಗಾಯಗೊಂಡಿದ್ದಾರೆಯೇ ಎಂದು ಪರಿಶೀಲಿಸಬೇಕು.
ಅಪಘಾತದಿಂದ ಸಣ್ಣ ಪುಟ್ಟ ಗಾಯಗಳಾಗಿದ್ದರೆ ತಕ್ಷಣವೇ
ನಂತರ ವಾಹನದ ವಿಮಾ ಕಂಪನಿಗೆ ವಿಷಯ ತಿಳಿಸಬೇಕು.
ತುರ್ತು ಕೆಲಸಗಳು ಮುಗಿದ ನಂತರ ಅಪಘಾತಗೊಂಡಿರುವ ವಾಹನ ಹಾಗೂ ಸ್ಥಳದ ಫೋಟೋ ತೆಗೆದುಕೊಳ್ಳಿ. ವಿಮಾ ಕಂಪನಿಗೆ ತೋರಿಸಲು ಸಹಾಯವಾಗುತ್ತದೆ.
ಗಾಯಗೊಂಡವರಿಗೆ ಚಿಕಿತ್ಸೆ ನೀಡಿದ ನಂತರ ನಿಮ್ಮ ವಾಹನದ ರಿಪೇರಿ ಮತ್ತು ಅಂದಾಜು ಮೊತ್ತವನ್ನು ದಾಖಲಿಸಲು ವಿಮಾ ಕಂಪನಿಯ ಅಧಿಕಾರಿಗಳಿಗೆ ನೆರವಾಗಿ. ದೊಡ್ಡ ದೊಡ್ಡ ನಗರಗಳಲ್ಲಿ ವಾಹನ ವಾಹನ ದಟ್ಟಣೆ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡುತ್ತದೆ.
ಅಪಘಾತಕ್ಕೀಡಾದ ವಿಮಾ ಕಂಪನಿಗೆ.
ಸಾರಿಗೆ ಇಲಾಖೆ, ಆರಕ್ಷಕ ಇಲಾಖೆ ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಪ್ರಾಧಿಕಾರ ವತಿಯಿಂದ ಕಲಬುರಗಿ ನಗರದಲ್ಲಿ ಐದು ದಿನಗಳ ಕಾಲ ನಿರಂತರವಾಗಿ ಏನು ವಾಹನ ಸವಾರರಿದ್ದಾರೆ ಅವರಿಗೆ ರಸ್ತೆ ಸುರಕ್ಷತಾ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಐದು ಸ್ಪೆಷಲ್ ವೆಹಿಕಲ್ಸ್ಗಳ ಮುಖಾಂತರ ಜಾಗೃತಿಯನ್ನು ಮೂಡಿಸಲಿಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೀವಿ. ತಮಗೆಲ್ಲ ತಿಳಿದಿರುವ ಹಾಗೆ ರೋಡ್ ಸೇಫ್ಟಿ ನಿಯಮಗಳನ್ನು ಪಾಲನೆ ತುಂಬ ಪ್ರಮುಖವಾಗಿದೆ. ಪ್ರತಿ ವರ್ಷ ನಮ್ಮ ಭಾರತದಲ್ಲಿ ಮೂರರಿಂದ ನಾಲ್ಕು ಲಕ್ಷ ಜನರನ್ನು ನಾವು ಕಳೆದುಕೊಳ್ತಾ ಇದ್ದೀವಿ. ಅದರಲ್ಲಿ ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ one of the biggest loss of human resource ಅಂತಂದರೆ ಅಪಘಾತಗಳು. ಯಾರು ಮನೆಯಿಂದ ಸಂತೋಷವಾಗಿ ಹೋಗಿರ್ತಾರೆ ಅವರ ಒಂದು ಆಪತ್ತು ಏನಂತಾರೆ ಅನ್ಟೈಮ್ಲಿ ಡೆತ್ ವೆರಿ ಪೇನ್ಫುಲ್, ಪ್ರತಿಯೊಬ್ಬರಿಗೂ ಒಂದು ನುಂಗಲಾದ ತುಕ್ಕಾಗ ತುತ್ತಾಗುತ್ತೆ. ಆ ಹಿನ್ನೆಲೆಯಲ್ಲಿ ರೋಡ್ ಸೇಫ್ಟಿ ನಿಯಮಗಳನ್ನು ಪಾಲನೆ ತುಂಬ ಪ್ರಮುಖವಾಗಿದೆ. ಅದರಲ್ಲಿ ಇನ್ನೊಂದೇನಂತಂದರೆ ಯಾವಾಗ ಅಪಘಾತಗಳು ಸಂಭವಿಸ್ತವೆ, ಗೋಲ್ಡನ್ ಅವರ್ ತುಂಬ ಪ್ರಮುಖವಾಗಿರುವಂಥದ್ದು. ಯಾವುದೇ ಅಪಘಾತಗಳಲ್ಲಿ ಗಾಯಗೊಂಡವರಿಗೆ ನಮ್ಮ ಸಾರ್ವಜನಿಕರು ಅವರನ್ನು ತಕ್ಷಣ ಆಸ್ಪತ್ರೆಗೆ ಸಾಗಿಸಬೇಕು. ಅದನ್ನು ತಕ್ಷಣ ಸಾಗಿಸಿದಾಗ ಅವರ ಒಂದು ಸರ್ವೈವಲ್ ರೇಟ್ ತುಂಬ ಹೈ ಇರುತ್ತೆ. ಹಾಗಾಗಿ ಏನು ಗೋಲ್ಡನ್ ಅವರ್ ಇದೆ ಅದ್ರ ಬಗ್ಗೆನೂ ಕೂಡ ನಾವು ಅವೇರ್ನೆಸ್ಸನ್ನು ಮೂಡಿಸ್ತಾ ಇದ್ದೀವಿ. ಮತ್ತು ಈ ಎಲ್ಲ ವಾಹನಗಳಲ್ಲಿ ನಮ್ಮ ಸಂಚಾರ ಸಿಬ್ಬಂದಿಯವರು ಶಾಲಾ ಕಾಲೇಜುಗಳಲ್ಲಿ ಮತ್ತು ಸ್ಥಳೀಯವಾಗಿ ಎಲ್ಲ ಕಲಬುರಗಿ ನಗರದಾದ್ಯಂತ ಈ ಜಾಗೃತಿ ಮೂಡಿಸಲಿಕ್ಕೆ ಇವತ್ತು ಚಾಲನೆ ನೀಡಿದ್ದೀವಿ. ನಮ್ಮ ಮನವಿ ಏನಂತಂದರೆ ಏನು ರೋಡ್ ಸೇಫ್ಟಿ ಮೆಜರ್ಸ್ ಇದೆ ಅದು.